ಆಗಲೇ ಇನ್ನ ಗಂಟು ಬಿಚ್ಚಿಲ್ಲ, ನನ್ನ ಮಕ್ಳು ಕುರ್ಕುರೆ ಪ್ಯಾಕೆಟ್ ಹೊರಗೆ ತೆಗ್ದ ನೋಡಿ. ಸೊ ಈಗ ಏನ್ ತಗೊಂಬಂದಿನ ಅಂತ ಈಗ ತೋರಿಸ್ಬಿಡ್ತೀನಿ. ಮತ್ತಿಂದಗಡೆ ಬೇರೆ ಲಾಗ್ದೊಳಗ ಅಂದ್ರ ಮತ್ತೆ ವಿಡಿಯೋ ಇದನ್ನು ಅರ್ಧಂಬರ್ಧ ಆದಂಗ ಆಗ್ಬಿಡುತ್ತ. ಇದೊಂದು ಶಾರ್ಟ್ ಆಗಿ ಪುಟ್ಟದಾಗಿರುವಂತ ಶಾಪಿಂಗ್ ವಿಡಿಯೋ ಅಂತೇಳಿ ಸೆಪ್ರೇಟ್ ಆಗಿನೇ ಹಾಕ್ತೀನಿ. ಸೋಮವಾರ ಐತ್ರಿ ಇವತ್ತ. ಮತ್ತೆ ಈಗ ಡೈಲಿ ರೂಟೀನ್ದೊಳಗ ಒಂದ್ ವಿಡಿಯೋ ಹಾಕಿದ್ದೆ ಆಲ್ರೆಡಿ. ಮತ್ತ ಇದು ಸಾಯಂಕಾಲ ಮಾಡಿದ್ನಲ್ಲ, ಈ ಕಡೆ ಅದು ಫುಲ್ ಈ ಕಡೆ ದೊಡ್ಡ ವಿಡಿಯೋನ ಆಗ್ಲಿಕ್ಕಿಲ್ಲ, ಮತ್ತು ಶಾರ್ಟ್ ವಿಡಿಯೋನ ಆಗ್ಲಿಕ್ಕಿಲ್ಲ, ಹಂಗಂತೆ ಆಗುತ್ತೆ. ಹಂಗಾಗಿ ಡೈಲಿ ರೂಟೀನ್ ಒಂದ್ ಸೆಪ್ರೇಟ, ಇದು ಒಂದ್ ಪುಟ್ಟದಾಗಿರುವಂತ ಲಾಗನೇ ಆಗ್ತದ, ಶಾಪಿಂಗ್ ಲಾಗ್ ಅಂತ ಅನ್ಕೋರಿ. ಏನೇನ್ ತಗೊಂಬಂದಿನಿ ಅಂತ ಹೇಳಿ ತೋರಿಸ್ತೀನಿ. ಆಯ್ ನೋಡ್ರಿವ, ಸಿದ್ದು ಅಳಾಕತ್ತನ್ರಿ. ಸೊ ಯಾಕಪ್ಪ ಅಂತಂದ್ರ ಅವ ಅಲ್ಲೊಂದು ಪಿಸ್ತೂಲ್ ತಗೊಂಡಿದ್ದ, ಅದ 500 ಎಷ್ಟ ಮ್ಯಾಚ್ ಚಿಲ್ರೆ ಇತ್ತು. ಈಗ ಎಷ್ಟಕ್ಕೂ ನಮ್ಮ ಮನ್ನಿ ಕೊಟ್ಟಿದ್ ಬದವ, ಮತ್ತ ಗಡ್ಡಿ ಜಾತ್ರೆಗೂ ತಗೊಂಬಂದಿದ್ದಿತ್ತು. ತರದಷ್ಟೇ ಆಗುತ್ತದು, ಒಂದ್ ದಿನದಷ್ಟೇ, ಸುಮ್ಮನೆ ಡಬಲ್ ಖರ್ಚು ಬ್ಯಾಡ ಅಂತೇಳಿ ಅದನ್ನ ಕ್ಯಾನ್ಸಲ್ ಮಾಡಿದ್ವಿ ಬಿಲ್ ಮಾಡತ್ನ್ಯಾಗ. ಈಗ ಮನಿಗ್ ಬರ್ತಾ ಅದು ಇಲ್ಲ ಅಂತನ ಅವ ಒಂದ್ ಸೌನ್ ಅಳಾಕತ್ತಾನ. ಹಂಗ ಮಾಡ್ತಾನ್ರಿ ಅವ. ಎಲ್ಲಿಕಪ್ಪ ಅಂತಂದ್ರ ಎಲ್ಲದಕ್ಕೂನು ಅವ ಬೇಡಿದ್ದಾನೆ ಅಂತ ಕೇಸಿ ಅನ್ನಕ್ ಹೋದ್ವಿ ಅಂದ್ರ ಮುಂದ ನಮ್ಗ ಹೈರಾಣ ಆಗತ್ರಿ ಅದ. ಈಗ ಇದ್ದು ತಗೊಂಡನೆ ಆಡ್ಬೇಕೇನ್ ಇಲ್ರಿ, ಅದನ್ನ ಮೂಲಿಗಿಟ್ಟನ. ಆಕಿಂದು ಸ್ನೇಹಾಗ ಆಡಕ್ ಕೊಡ, ಅವಂದು ಸ್ನೇಹಾಗ ಆಡಕ್ ಕೊಡಲ್ಲ, ಸ್ನೇಹಂದು ತಗೊಂಡಾರ ಆಡಾಕ ಏಕ್ ನಂಬರ್ ಅಂತ ಕೇಸಿ ಬರ್ತಾನವ. ಈಗ ಇಷ್ಟೊತ್ತನ ಮತ್ ರಮ್ಸಿದ್ದೆ ಗಪ್ಪಾಗ್ಯಾನ, ಈಗ ಕ್ಯಾಮರಾ ಆನ್ ಮಾಡೋಣ ಸ್ಟಾರ್ಟ್ ಮಾಡ್ಯಾನ ನೋಡು. ಓಕೆ ರೀ, ಬರ್ರಿ. ಈಗ ಸ್ವಲ್ಪ ಒಂದು ದನಿ ಇಗ್ನೋರ್ ಮಾಡ್ರಿ ನೀವು, ಒಂದ್ 2 ನಿಮಿಷ ವಿಡಿಯೋ ಬಂದ್ ಮಾಡಿ ಇಲ್ಲಿ.
ಸೊ ನಿಮ್ಗೆ ಕಿರಿಕಿರಿ ಆಗಬಾರ್ದು ಅಂತೇಳಿ ಮತ್ತು ಮಾತಾಡ್ತಾ ವಿಡಿಯೋನೇ ಮಾಡಿದ್ದಿತ್ತು. ಸೊ ಮತ್ತು ನಾನು ಹಂಗೆ ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡಿರಿ. ಇಲ್ಲಿ ಮತ್ತು ಬಾಲಾಜಿ ಕುರ್ಕುರಿ ಇದು ತೊಗೊಂಬಂದೀನಿ ರೀ, ಚಿಪ್ಸ್ ಬಟಾಟಿದು ಮತ್ತು ಬನಾನಾ ಚಿಪ್ಸ್. ಆಯೋಡಿಕ್ಸ್ ಅಂತೂ ಬೇಕೇ ಬೇಕು ನಮ್ಮ ಮನ್ಯಾಗ. ಮತ್ತು ಆಮೇಲೆ ಇದು ತೊಗೊಂಬಂದೀನಿ ರೀ, ಬಾಂಡೆ ತಿಕ್ಕೋದು ತಂತಿದು. ಮತ್ತು ಆಮೇಲೆ ಇದು ಕಿಸಾನ್ ಕೆಚಪ್ ತೊಗೊಂಬಂದೀನಿ ರೀ. ಇದು ಇತ್ತಪ್ಪ ಅಂದ್ರೆ ಪಲ್ಯ ಬಿಸಿ ಚಪಾತಿ ಮಾಡಿದ್ರೂ ಸ್ವಲ್ಪ ರೋಲ್ ಮಾಡಿ ಕೊಡ್ಬೋದು ಮಕ್ಕಳಿಗೆ. ಪಲ್ಯ ಆಗುವವರೆಗೂ ಮತ್ತು ಊಟ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ಅಂಥೇಳಿ. ಆಮೇಲೆ ಟಿ ಶರ್ಟ್ ತೊಗೊಂಬಂದೀನಿ ನೋಡಿರಿ, ಸ್ನೇಹಾಗ 2 ಟಿ ಶರ್ಟ್ ತೊಗೊಂಬಂದೀನಿ. ಮೊನ್ನೆ ಊರಿಂದ ಬರತ್ನ್ಯಾಗ ಅವ ಸ್ಲ್ಯಾಕ್ಸ್ ತೊಗೊಂಬಂದಿದ್ಲು ನೋಡಿರಿ ಸ್ನೇಹಾಗ, ಮತ್ತು ಅದ್ರ ಮ್ಯಾಗ ಹಾಕ್ಕೊಳಕ. ಮತ್ತು ಈಗ ಆಕಿಗೆ ಈಗ ಬೇಸ್ಗೆನೂ ಬಂತು ನೋಡಿರಿ, ಈ ಥರ ಟಿ ಶರ್ಟ್ ಮತ್ತು ಶಾರ್ಟ್ಸ್ 3/4 ಈ ಥರ ಎಲ್ಲನೂ ಕೂಡ ಇಷ್ಟಪಡ್ತಾಳೆ ಸ್ನೇಹ. ಹಾಗಾಗಿ ಮತ್ತು ಅವು ಫ್ರಾಕ್ ಅದೆಲ್ಲನೂ ಕೂಡ ನಮ್ಮ ಕುವೆ ಸಿಸ್ಟರ್ ಕೊಟ್ಟಿರುವಂತೂ ಎಲ್ಲಿಗಾರ ಹೋಗತ್ನೆ ಬರತ್ನೆ ಹಾಕೋತಾಳೆ. ವೈಟ್ ಕಲರ್ ಅಂತೂ ಮಸ್ತ್ ಇಷ್ಟಪಟ್ಟು ಹಾಕೋತಾಳೆ. ಈಗ ಬೇಸಿಗೆನೇ ಐತಿ, ಮತ್ತು ಆಕಿಗೆ ನಾವ ಮನ್ಯಾಗ ಹೆಂಗೆ ಸೀರೆ ಉಟ್ಕೊಂಡ್ರೆ ನಮಗೆ ಅಷ್ಟು ಕಿರಿಕಿರಿ ಅನ್ಸುತ್ತೆ, ಮತ್ತು ನೈಟಿ ಹಾಕೊಂಡ್ರೆ ಎಷ್ಟು ಆರಾಮಂತ ಅನ್ನಿಸ್ತು ನೋಡಿರಿ. ಆ ಥರ ಮತ್ತು ಆಕಿಗೂ ಒಂದು ಫೀಲ್ ಬರಕತ್ತದ ಕಾಣಿಸ್ತದೆ. ಈಗ ಮೊದ್ಲಿನ ಥರ ಹಾಕೊಂಡಿದ್ದು ಹಾಕೊಳಲ್ರಿ ಈಗ, ಅದೇ ಬೇಕಿದ್ದ ಬೇಕಂತೇಳಿ ಆಕಿಂದಕ್ಕೆ ಚಾಯ್ಸ್ ಮಾಡಕತ್ತಾಳೆ ಈ ಸದ್ಯಕ್ಕೆ. ಬಟ್ಟೆ ಅವ್ರು ಕಂಫರ್ಟಬಲಾಗಿ ಇದ್ರೆ ಪರವಾಗಿಲ್ಲ ಬಿಡು ಮತ್ತು ಅಂತೇಳಿ ಅಲ್ಲಿ 100 ರೂಪಾಯಿ ಅಂದ್ರೆ 99 ರೂಪಾಯಿಗೆ ಒಂದು ಟಿ ಶರ್ಟ್ ರೀ, 100 ರೂಪಾಯಿನ ಹಿಡ್ಕೋರಿ. ಹಾಗಾಗಿ 2 ಟಿ ಶರ್ಟ್ ತೊಗೊಂಡೀನಿ. ಕಲರ್ ಕೂಡ ಚಂದ ಅದಾವೆ ರೀ, ಮೆತ್ತಗದಾವು, ಕಾಟನ್ದಾಗನೇ ಅದಾವೆ ಫ್ರೆಂಡ್ಸ. ಮತ್ತು ಈಗ ಬೇಸ್ಗೆಗೆ ನಡೀತಾವು ರೌಂಡ್ ಕೊಳಿದ್ವು ಮತ್ತು ಹಾಫ್ ಸ್ಲೀವ್ ಇದ್ವು ಅಂತೇಳಿ ತೊಗೊಂಡ್ವಿ. ಮತ್ತು ಆಮೇಲೆ ಇನ್ನು ಪಿಲ್ಲೊಂದು ಅದ ವೈ ಅನ್ನೋದು ನಡ್ದೈತ್ರಿ ಒಂದು. ಹಂಗೆ ಒಂದೊಂದು ಸರಿ ಬೇಕಂದಿದ್ದು ಬೇಕಂತಾನೆ, ಬಟ್ ಅದು ಹಠ ಮಾರಿತನವನ್ನು ಬಿಡಿಸ್ಬೇಕಾಗುತ್ತೆ ನಾವೀಗಳೇ. ಇದು ಕಂಟಿನ್ಯೂ ಆತಪ್ಪ ಅಂದ್ರೆ ಮುಂದೆ ಮುಂದೆ ಹೈರಾಣ ಆಗ್ತದೆ ರೀ ಅದಕ್ಕಂತೇಳಿ. ಇದನ್ನು ಕೂಡ ಮೆತ್ತನ್ನು ಡಿಶ್ ಬಾರ್ ತೊಗೊಂಡ್ವಿ 2, ಅಂದ್ರೆ ಒಂದು ಸೆಟ್ ಇದ್ದು ಅಂಥದ್ದು. ಅದು ಸ್ವಲ್ಪ ಬಿರುಸಿದ್ದಕ್ಕೆ ಅದು ನಡೀತದೆ. ಗ್ಲಾಸು ಅವಕ್ಕೆಲ್ಲನೂ ಕೂಡ ಇಂಥದ್ದು ಮೆತ್ತಂದು ನಡೀತದೆ ಅಂತೇಳಿ ಪ್ಲಾಸ್ಟಿಕ್ಕಿನ ತೊಳ್ಯಕ್ಕೆ ಮಾಡೋಕೆ ಕಂಫರ್ಟ್ ಒಂದು ದೊಡ್ಡದು ಬಾಟ್ಲಿ ತೊಗೊಂಬಂದೀನಿ ರೀ. ಹಾಗೆ ಒಂದು ರೆಡ್ ಚಿಲ್ಲಿ ಪೌಡ್ರ್ ತೊಗೊಂಬಂದೀನಿ. ನಮ್ಮ ಹತ್ರ ಐತಿ, ಬಟ್ ಇದು ಕಲರ್ ಚಲೋ ಬರ್ತದೆ ರೀ. ಪಾವು ಬಜ್ಜಿ ಅದೆಲ್ಲ ಮಾಡಿದಂಥ ಟೈಮ್ದೊಳಗೆ ಮಸ್ತ್ ನಮ್ಗೆ ಪಾವು ಬಜ್ಜಿ ರೆಡಿ ಆಗ್ತದೆ ಅಂಥೇಳಿ. ಆಮೇಲೆ ಮತ್ತು ಸೂಪ್ ತೊಗೊಂಬಂದಿರಿ ಒಂದು 5 ಪ್ಯಾಕೆಟ. ಅದಾದ್ಮ್ಯಾಗ ಇದು ಪಾಪಡ್ ನೋಡಿರಿ, ಡಿಸ್ಕೋ ಪಾಪಡ್ ಥರ ಬರ್ತಾವಲ್ಲ, ಎಲ್ಲ ಮಿಕ್ಸ್ ಇದ್ವು ಅಂಥವೆಲ್ಲ ಡಿಸೈನ್ ಡಿಸೈನ್ ಥರದ್ದು ತೊಗೊಂಡು ಬಂದಿದ್ದೀವಿ. ಇಷ್ಟ ರೀ, ಜಾಸ್ತಿ ಏನು ಮತ್ತೆ ತೊಗೊಳೋದಿಕ್ಕೆ ಹೋಗಲಿಲ್ಲ ನಾವು. ಯಜಮಾನ್ರಿಗೆ ಒಂದು ನೈಟ್ ಪ್ಯಾಂಟ್ ತೊಗೋಬೇಕಂದ್ವಿ, ಸೆಟ್ ಆಗಲಿಲ್ಲ. ಹಂಗಂತೇಳಿ ಆಲ್ಮೋಸ್ಟ್ ಅಲ್ಲಿ ಯಜಮಾನ್ರಲ್ಲೆಲ್ಲ ತೊಗೊಳಕ್ಕೆ ಇಷ್ಟನೇ ಪಡೋಂಗಿಲ್ಲ ಅವ್ರು. ಖಾತ್ರಿ ಅವ್ರು ಕಾಯಮ್ದು ಎಲ್ಲಿ ಹೋಗ್ತಾರಲ್ಲ ಅಲ್ಲೇ ಏನಾದರೂ ಬಟ್ಟೆ ತೊಗೊಳಕ್ಕೆ ಲೈಕ್ ಮಾಡ್ತಾರೆ ಅವರು. ಸೊ ಅದು ಎಷ್ಟೋ ಪಾವು ಕಿಲೋ ಇತ್ತು ರೀ, ಅದಕ್ಕೆ ಎಷ್ಟೋ ರೇಟ್ ಇತ್ತು, ಅದು ಹೇಳಿದ್ನಿಂಗ ಅನ್ನಿಸ್ತದೆ. ಹಾಗೆ ಒಂದು ಇದು ರೀ, ಇದೇನಪ್ಪ ಪಟ್ಟಂತೇನೆ ಹೇಳಕ್ಕೆ ಬರ್ಲಾಗೈತೆ ನೋಡಿರಿ, ವಿಕ್ಸ್, ಪಿತಾಂಬ್ರಿ, ಮತ್ತು ಆಮೇಲೆ ಸಣ್ಣದು ಸೇಜ್ವಾನಿ ಚಟ್ನಿ ರೀ. ಪಿಲ್ಲುಗೆ ಭಾಳ ಲೈಕ್ ಆಗ್ತದೆ. ಅವ ಏನದು ಮೊನ್ನೆ ತೊಗೊಂಬಂದಿದ್ರು, ಅದು ಅಷ್ಟು ಸರಿ ಇರಲಿಲ್ಲ. ಕುಲ್ಲ ತೊಗೊಂಬಂದಿದ್ರು ಅವ್ರು ಪಾಕೆಟ್ದಾಗ ಸೇಜ್ವಾನ್ ಚಟ್ನಿ ನಮ್ಮ ಯಜಮಾನ್ರು ಕಿರಾಣಿ ಅಂಗಡಿಯಾಗ. ಬಟ್ ಅಷ್ಟು ಚಲೋ ಇದ್ದಿದ್ದೇ ಇಲ್ಲ, ಅದು ಟೇಸ್ಟಿಯಾಗಿರಲಿಲ್ಲ. ಹಾಗಾಗಿ ಇದೊಂದು ಸಣ್ಣದು ತೊಗೊಂಬಂದೆ ನೋಡಿರಿ. ಮತ್ತು ಆಮೇಲೆ ಸರ್ಫ್ ಎಕ್ಸೆಲ್ ನೋಡಿರಿ, ಮತ್ತು ಇದು ಅಂಕರ್ ಬೇಕಾ ಬೇಕು ನೋಡಿರಿ. ಹಾಗಾಗಿ ಸರ್ಫ್ ಎಕ್ಸೆಲ್ ತೊಗೊಂಡು ಬಂದ್ವಿ ನೋಡಿರಿ, ಇನ್ನೂ ಅದಾವೆ. ಆಮೇಲೆ ಮತ್ತು ನಾನು ಬಿಸಿ ನೀರಿನೊಳಗೆ ಜೇನುತುಪ್ಪ ಹಾಕ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಲೇ ಕುಡಿತೀನಿ ನೋಡಿರಿ. ಹಾಗಾಗಿ ಒಂದು ಸಣ್ಣದು ಜೇನುತುಪ್ಪದ ಬಾಟ್ಲಿ ತೊಗೊಂಡೆ. ಆಮೇಲೆ ಬಾಂಡೆ ತಿಕ್ಕೋದು ನೋಡಿರಿ ಲಿಕ್ವಿಡ. ಭಾಳ ದಿನ ಆಗಿತ್ತು ಹೋಗಿರ್ಲಿಲ್ಲಲ್ಲ ಡಿ ಮಾರ್ಟ್ಗೆ, ಖಾಲಿನೂ ಆಗಿತ್ತು. ಮತ್ತು ನಾನು ಹಿಂಗೆ ಸಾಬೂನು ಬಟ್ಟೆ ಒಚ್ಚಿಗೆ ಸಾಬೂನು ಇರುತ್ತೆ ನೋಡಿರಿ, ಅದು ಉಳ್ದಂಥ ತುಣುಕು ಏನಿರುತ್ತಲ್ಲ ಅದರಿಂದನೇ ಬಾಂಡೆಗಳು ತಿಕ್ಕಾಕತ್ತಿದ್ದೆ.
ಸೊ ಹಾಗಾಗಿ ಈ ಸರಿ ಹೋದಾಗ ತೊಗೊಂಬಂದೀನಿ ರೀ. ಒಂದು ಚಮಚ ಹಾಕಿ ಸ್ವಲ್ಪ ನೀರು ಹಾಕಿ ಬುರುಗ್ ಬುರುಗ್ ಮಾಡಿದ್ರೆ ಎಲ್ಲ ಬಾಂಡೆ ಆಗೋವರೆಗೂ ಕೂಡ ತಿಕ್ಕಬೋದು, ಅಷ್ಟು ಚಲೋ ಇರುತ್ತೆ ನೋಡಿರಿ ಅದು. ಮತ್ತು ಇಷ್ಟ ನೋಡಿರಿ ತೊಗೊಂಬಂದಿರುವಂಥದ್ದು. ನಾವು ನಿಮ್ಗೆ ಗೊತ್ತು, ಲಾಸ್ಟ್ ವಿಡಿಯೋದಾಗ ನೀವು ನೋಡಿರಿ, 500-600 ರೂಪಾಯಿದಾಗ ತೊಗೊಂಡ್ರಾಯ್ತು ಅಂತೇಳಿ ಹೋದವ್ರು ನಾವು. ಎಷ್ಟು ಬಿಲ್ ಆಯಿತು ಏನಂತೇಳಿ ನಾನು ನಿಮ್ಮ ಜೊತೆಗೆ ಹಂಗೆ ಶೇರ್ ಮಾಡೇ ಮಾಡ್ತೀನಿ ಫ್ರೆಂಡ್ಸ. ಹಂಗೆ ಕಂಟಿನ್ಯೂ ಆಗಿ ನೋಡಿರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಹಂಗೆ ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ ನಮ್ಗೆ ಪ್ರೋತ್ಸಾಹ ಮಾಡಿರಿ ಅಂತ ಹೇಳ್ತಾ ಹಾಗೆ ವಿಡಿಯೋನ ನೋಡ್ತಾ ಇರ್ರಿ. ಸೊ ಬಿಲ್ ಎಷ್ಟಾಯಿತು ಏನಾಯಿತು ಅಂತ ನಾನು ನಿಮ್ಮ ಜೊತೆಗೆ ಇವಾಗ ಶೇರ್ ಮಾಡ್ತೀನಿ ನೋಡಿರಿ.
ಹೋಗಿ ಇದನ್ನ 1500 ರೂಪಾಯಿ ಆಯ್ತ್ರಿ. ಇದು ಇಲ್ಲೇ ಐತ್ ನೋಡ್ರಿ ಬಿಲ್. 500 ರೂಪಾಯಿ ಏನಾದ್ರು ಸುಮ್ ಮಕ್ಳಿಗೆ ಏನಾದ್ರು ಸ್ವಲ್ಪ ಈ ಕುರ್ಕುರಿ ನನಗಿದ್ದಿದ್ದಲ್ಲಿ ಹೋದ್ಮ್ಯಾಗ ನಾ ಹೋಗಕ್ಕಿನ ಮುಂಚೆಕ ಅಲ್ಲಿ ಏನ್ ತಗೋಬೇಕು ಅನ್ಕೊಂಡಿದ್ದೆ ಅಂದ್ರ ಸಾಸ್, ಕಂಫರ್ಟ್, ಇದು ಲಿಕ್ವಿಡ್, ಆಮೇಲೆ ಟೀ ಶರ್ಟ್ ಅಲ್ಲಿ ತಗೋಬೇಕಂತಾನೆ ಹೋಗಿದ್ದೆ ನಾನು. ಅಲ್ಲಿ ಚಂದ ಸಿಗ್ತಾವ 100 ರೂಪಾಯಿ ಅದೆಲ್ಲ, ಅದಕ್ಕಂತೇಳಿ. ಇದು ಅಲ್ಲಿ ಹೋದ್ಮ್ಯಾಗ ಮತ್ತ್ ಇವೆಲ್ಲ ಉಳ್ದು ಇದು ಸರ್ಫ್ ಎಕ್ಸೆಲ್ ರೀ. ಒಂದ್ ನಾಲ್ಕೈದು ಅಷ್ಟೇ ಐಟಮ್ ಇದ್ದು ನಾನು ಇಷ್ಟಕ್ಕೆ ಒಂದೊಂದ್ ಐಟಮಿಗೆ 100 ರೂಪಾಯಿ ಹಿಡ್ದಿದ್ದೆ ನಾನು ಅಷ್ಟೇ. ಮತ್ತ್ ಅಲ್ಲಿ ಹೋದ್ಮ್ಯಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆದವು ರೀ. ಇವೆಲ್ಲ ಬೇಕಾಗಿರುವಂತವನ್ನೇ ತಗೊಂಡೆ. ಇದೊಂದು ಸೂಪ್ ಒಂದು ಎಕ್ಸ್ಟ್ರಾ ಆಗೈತಿ ನೋಡ್ರಿ ಅಷ್ಟೇ. ಅದನ್ ಬಿಟ್ರೆ ಮತ್ತಿನ್ನ ಥಿಂಗ್ಸ್ಗಳು ಮೊನ್ನೆ ಕಿರಾಣಿ ತಗೊಂಬಂದಾರ. ಸೊ ಇಷ್ಟೈತಿ 1500 ರೂಪಾಯಿ ನಾನೇ ದುಡ್ಡನ್ನ ಪೇ ಮಾಡಿದೆ. ಅದು ನಾನು ಕಷ್ಟಪಟ್ಟು ದುಡದಂತ, ನಾನು ಮನ್ಯಾಗ ಕುತ್ಕೊಂಡು ಭಾಂಡೆ ಒಗ್ಗರಣೆ ಮಾಡ್ಕೊಂಡು ಮಾಡ್ದಂತ ಅಡ್ಗೆಗಳ್ನ ಶೇರ್ ಮಾಡ್ಕೊಂಡು, ಎರಡು ಮಕ್ಕಳು ನೋಡ್ಕೊಂಡು, ಯಜಮಾನ್ರು ಸಂಭಾಳಿಸ್ಕೊಂಡು, ನಮ್ಮ ಮನಿಗ್ ಬರೋರು ಹೋಗೋರು ಭಾಳ ಮಂದಿ ಇರ್ತಾರ, ಅವ್ರಿಗೆ ನೋಡ್ಕೊಂಡು ಒಂದ್ ಮನ್ಯಾಗ ಒಂದ್ ಸಣ್ಣ ಪುಟ್ಟ ಅರ್ನಿಂಗ್ ಮಾಡಕತ್ತೀನಂದ್ರ ಅದ್ ನನಗ ಹೆಮ್ಮೆ ಕೊಡುವಂತ ವಿಷಯ ಐತಿ. ನನಗ್ ನನ್ ಬಗ್ಗೆನೇ ಭಾಳ ಪ್ರೌಡ್ ಫೀಲ್ ಅಂತ ಅನಸ್ತೈತ್ರಿ. ಪ್ರತಿ ಒಂದಕ್ಕೂ ನಾವ್ ಹೆಣ್ಮಕ್ಳು ಕೈ ಚಾಚ್ಕೊಂಡು ಯಜಮಾನ್ರನ್ನೇ ಕೇಳುವಂತವ್ರು ನಾವ್ ಗೃಹಿಣಿಯರು, ಹೌಸ್ ವೈಫ್ ಆಗಿ ಮನ್ಯಾಗಿರೋರು. ಮತ್ತ ಅಂತದ್ರೊಳಗ ನಾವೇ ನಮ್ದೇ ಆದಂತ ಒಂದು ಪುಟ್ಟ ಆದಾಯವನ್ನ ನಾವ್ ಮಾಡಾಕತ್ತೀವಪ್ಪ, ಅದು ಯಜಮಾನ್ರಿಗೆ ನಾವ್ ಹೆಲ್ಪ್ ಮಾಡ್ತೀವಿ ಅಂತಂದ್ರ ನನಗ ಬಹಳಷ್ಟು ಹೆಮ್ಮೆ ಆಗುವಂತ ವಿಷಯ ಐತ್ರಿ. ನೀವ್ ಯಾರೇ ಏನೇ ಒಂದ್ ಕೆಲ್ಸ ಮಾಡ್ಬೇಕಂದ್ರುನು ಅದು ನಿಮ್ಗ್ ಒಳ್ಳೇದಾಗ್ತದ, ನಿಮ್ ಫ್ಯಾಮಿಲಿಗ್ ಒಳ್ಳೇದಾಗ್ತದಪ್ಪ ಅಂತಂದ್ರ ಖಂಡಿತವಾಗ್ಲೂ ಮಾಡ್ರಿ. ಇದು ಯೂಟ್ಯೂಬ್ ಅಂತಲ್ಲ, ಬೇರೆ ಯಾವ್ದಾದ್ರು ಕೂಡ ಯೂಟ್ಯೂಬ್ ಅನ್ನು ಹೊರತುಪಡಿಸಿ ಆದ್ರೂನು ಕೂಡ ನೀವು ಕೆಲ್ಸಗಳು ಏನಾದ್ರು ಮಾಡ್ಬೇಕು, ಒಂದ್ ನಾಲ್ಕು ದುಡ್ಡು ಹುಟ್ಟತೈತಿ, ಇನ್ನೊಬ್ರಿಗೆ ಕೆಟ್ಟದ್ ಬಯಸ್ಲಾರ್ದ ನಮ್ ಪಾಡಿಗೆ ನಾವ್ ಒಳ್ಳೆ ರೀತಿಯಿಂದ ಒಳ್ಳೆತನಲಿಂತ ಕೆಲ್ಸನ ನಮ್ ಸಂಸಾರಕ್ಕೋಸ್ಕರ ಮಾಡ್ತೀವಪ್ಪ ಅಂತಂದ್ರ ಖಂಡಿತ ಮಾಡ್ರಿ.
ಮುಜುಗರ ಮಾಡ್ಕೊಂಡು ಯಾರು ಹಿಂಜರಿಬ್ಯಾಡ್ರಿ ಅಂತ ಹೇಳ್ತೀನಿ ನಾನು ಎಲ್ಲ ಅಕ್ಕ ತಂಗಿಯರಿಗೆ. ಅನ್ನೋರ್ ಅಂತಾರ, ಅವ್ರ ಮನೆ ಕುಂದಿರ್ತಾರ, ನಮ್ ಕಷ್ಟ ಕಾಲಕ್ ಬಂದ್ ಅವ್ರ ಹೆಲ್ಪ್ ಮಾಡಂಗಿಲ್ಲ, ನಮ್ಗಿಲ್ಲ ಅಂದಾಗ ಅವ್ರೇನ್ ಕೊಟ್ ನಡ್ಸಂಗಿಲ್ಲ. ಸೊ ಹಾಗಾಗಿ ಖಂಡಿತವಾಗ್ಲೂನು ಒಂದ್ ಮಾತ್ ಹೇಳ್ತೀನಿ. ಸೊ ನೀವು ಮಾಡುವಂತ ಕೆಲ್ಸ ನೀವು ಶ್ರದ್ಧೆಯಿಂದ ಮಾಡ್ತೀರಿ, ಅದರಿಂದ ಯಾರಿಗೂ ಕೆಟ್ಟದಂಕರ್ ಆಗಲ್ಲಪ್ಪ ಅಂತಂದ್ರ ಅದು ಯಾವುದೇ ಕೆಲಸ ಇರಲ್ಲ, ಅದು ಸಣ್ಣದಿರ್ಲಿ ದೊಡ್ಡದಿರ್ಲಿ, ಮನೆ ಒಳಗಡೆ ಕೆಲಸ ಮಾಡುವಂತದ್ದಿರ್ಲಿ, ಮನೆ ಹೊರಗಡೆ ಹೋಗಿ ನಾಲ್ಕ್ ಮಂದ್ಯಾಗ ಮಾಡುವಂತ ಕೆಲಸ ಆದ್ರೂ ಇರಲ್ಲಕ್ಕ. ಮಾಡ್ರಿ, ಹೆದರ್ಬ್ಯಾಡ್ರಿ. ಸೊ ಎಲ್ಲಾರು ಹೆಣ್ಮಕ್ಳು ಕೂಡ ಫೈನಾನ್ಸಿಯಲಿ ಇಂಡಿಪೆಂಡೆಂಟ್ ಆಗಿರ್ಬೇಕು. ಪ್ರತಿಯೊಂದಕ್ಕೂ ತಂದಿನಾಗಿರ್ಬೋದ, ಅಣ್ಣ ತಮ್ಮನಾಗಿರ್ಬೋದ, ಗಂಡನಾಗಿರ್ಬೋದ, ಅತ್ತಿ ಮಾವನಾಗಿರ್ಬೋದ, ಅವ್ರ ಎದುರುಗಡೆ ಕೈ ಚಾಚ್ಕೊಂಡ್ ನಿಂದ್ರೋದ್ಕಿನ ಅನುಕೂಲ ಇತ್ತು ನಾವ್ ಮಾಡ್ಬೇಕನ್ನೋದು ಛಲ ನಮ್ಮಲ್ಲಿ ಇತ್ತಪ್ಪ ಅಂತಂದ್ರ ಖಂಡಿತವಾಗ್ಲೂ ಮಾಡ್ರಿ ಅಂತ ಒಂದ್ ಮಾತಷ್ಟೇ ಹೇಳ್ತೀನಿ. ನಾನು ಅಷ್ಟೊಂದು ತಿಳ್ದೇಕನು ಕೂಡ ಅಲ್ಲ, ಆದ್ರ ಏನೋ ಒಂದ್ ಹೇಳ್ಬೇಕಂತ ಅನ್ಸಿತ್ತು. ನನಗೂ ಬಹಳಷ್ಟು ಕಾಡೋರ್ ಅದಾರ, ಅವ್ರವ್ರ ಕಾಡಿ ಅವ್ರವ್ರ ಮನೆಗೆ ಹೋಗಿ ಕುಂಡಿರ್ತಾರ. ಬಟ್ ನನ್ ಕಷ್ಟ ಕಾಲಕ್ಕೆ ನನಗೆ ಯಾರೂನು ಆಗಿಲ್ಲ. ಸೊ ಹಾಗಾಗಿ ನಾವ್ ಮಾಡಿದ್ರೇನೆ ನಮಗ, ನಾವ್ ಮಾಡ್ಲಿಲ್ಲಪ್ಪ ಅಂತಂದ್ರ ನಮಗ ಕಮ್ಮಿ ಬಿದ್ದಾಗ ಯಾರು ಕೊಡಂಗಿಲ್ಲ. ನಾ ಹೀಯಾಳ್ಸೆ ಮಾತಾಡ್ತಾರ ಕರೆ, ಹೌದಿಲ್ಲ, ಹೀಯಾಳ್ಸೆ ಮಾತಾಡ್ತಾರ್ರಿ ನಮಗ. ಆದ್ರ ಹೆಲ್ಪ್ ಮಾಡಾಕ್ ಸ್ವಲ್ಪ ಮಂದಿ ಮುಂದೆ ಬರಂಗಿಲ್ಲ. ಇನ್ನೊಬ್ಬರದ್ದು ಹೆಲ್ಪ್ನು ಕೂಡ ತಗೊಳಷ್ಟು ಫ್ಯಾಮಿಲಿ ಒಳಗ ನಮ್ಗ ಆ ದೇವ್ರು ಆ ಥರ ಟೈಮ್ನು ಕೂಡ ನಮ್ಗ ಕೊಟ್ಟಿಲ್ಲ, ಮುಂದೂ ಕೂಡ ಅದೇ ಥರನೇ ಇಟ್ಟಿರ್ಲಿ. ನನಗೆ ಯೂಟ್ಯೂಬ ಭಾಳಷ್ಟು ಕೈ ಹಿಡ್ದೈತಿ, ನನ್ನ ಯೂಟ್ಯೂಬ್ ಕುಟುಂಬ ನನ್ನನ್ನು ಕೈ ಹಿಡ್ದಿದಾರ. ಅದರಿಂದ ನಾನು ಒಂದು ತುತ್ತು ಅನ್ನ ಉಣ್ಣಕತ್ತೀನಿ. ನನಗ ಈ ಸದ್ಯಕ್ಕೆ ಪೇಮೆಂಟ್ ತೊಗೊಳತ್ತೀನಿ, ಅದರಿಂದ ಇಷ್ಟೆಲ್ಲ ಏನಾದರೂ ತೊಗೊಂತೀನಿ, ಖರೀದಿ ಮಾಡ್ತೀನಿ. ಎಲ್ಲೋ ಹೊರಗಡೆ ಹೋದ ನನ್ನ ಮಕ್ಳು ಏನೋ ಒಂದು ಕೇಳ್ತಾರ, ಅದರಿಂದ ಏನೋ ನಾನು ತಗೋರಿ ಕೊಡಿಸ್ತೀನಿ ಬರ್ರಿ ಅಂತ ಒಂದು ಹಮ್ಮಿಲಿಂದ ಒಂದು ಐತಿ ನನ್ನ ಬಲ್ಲಿ ದುಡ್ಡು, ನಾನು ಕೊಡಿಸ್ತೀನಿ ಬರ್ರಿ ಅಂತೇಳಿ ನನ್ನ ಮಕ್ಳಿಗಾಗಿರ್ಬೋದ, ನಮ್ಮ ಯಜಮಾನ್ರಿಗಾಗಿರ್ಬೋದ, ಯಾರಿಗೆ ಆಗಲ್ಲಕ್ಕ ಮಾಡ್ತೀನಿ ಕೊಡ್ತೀನಿ ಅನ್ನೋದೊಂದು ಧೈರ್ಯ ಬಂದಿದ್ದು. ನಾ ಅದರಿಂದ ಒಂದು ತುತ್ತು, ಇದು ನನಗೆ ಅನ್ನನೇ ರೀ, ಇದರಿಂದ ಒಂದು ತುತ್ತು ಅನ್ನ ಉಣತೀನಪ್ಪ ಅಂದ್ರೆ ಅದಕ್ಕೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೇನ್ ನನಗೆ ನಮ್ಮ ಕುವೆ ಸಿಸ್ಟರ್ ಅವರು, ಅವ್ರನ್ನ ತಂಪತ್ನೆ ನೆನೆಸ್ಬೇಕು ಯಾವತ್ತಿಗೂ ಕೂಡ. ಅವ್ರ ಮನೆ ಹಾಲು ಉಕ್ಕದಂಗೆ ಉಕ್ಲಿ. ನಮ್ಮ ಮನಸ್ನ್ಯಾಗ ನಾವು ಒಮ್ಮೊಮ್ಮೆ ಒಂದೊಂದು ಟೈಮ್ದಾಗ ನನಗೆ ಅವ್ರು ಭಾಳ ನೆನಪಾಗ್ತಾರೆ ರೀ, ಒಬ್ರು ಅಂತಲ್ಲ.
Sister.
ಆದ್ರ ನನಗೊಂದು ತುತ್ತು ಅನ್ನ ಉಣ್ಣಾಕ್ ಹಚ್ಚಿದಾರಂದ್ರ ನಮ್ಮ ಕುವೆ ಸಿಸ್ಟರ್ ಅವರು ಕೂಡ. ನನಗ ಸ್ವಲ್ಪ ಡಿಪ್ರೆಷನ್ಗೆ ಹೋದಾಗ ನನಗ ಸ್ಫೂರ್ತಿ ತುಂಬೋರ್ ಅಂತಂದ್ರ ನಮ್ ಗಾನವಿ ಸಿಸ್ಟರ್ ಆಗಿರ್ಬೋದ. ಪ್ರತಿಯೊಬ್ರು ಒಬ್ಬೊಬ್ರ ಹೆಸರು ಹೇಳಕ್ ಹೋದ್ರ ನನಗ ಒಬ್ಬೊಬ್ರದ್ದು ಮರ್ತ್ ಬಿಡ್ತೀನಿ ನಾನು. ಸೊ ಹಾಗಾಗಿ ಎಲ್ಲರೂ ಅಷ್ಟೇ ರೀ, ನಮ್ಮ ರೇಣುಕಾ ಸಿಸ್ಟರ್ ಆಗಿರ್ಬೋದ, ಸುಧಾ ಸಿಸ್ಟರ್, ಶ್ರೀವಿಪಿ ಸಿಸ್ಟರ್ ಅಂತರೂ ನನಗ ಮೊದ್ಲಿಂದ ಇಲ್ಲಿವರೆಗೂನು ಎಲ್ಲದಕ್ಕೂ ನಂಗೆ ಸಾಥ್ ಕೊಟ್ಕೊಂತ ಬಂದಾರ ಅವ್ರನ್ನ. ನಿಜವಾಗ್ಲೂ ನಾನು ಕೂಡ ಅವ್ರಿಗೆ ಭಾಳ ಕೃತಜ್ಞತೆಯಾಗಿ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮನ್ಯಾಗ ತಾಯಿ ಆಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಒಂದು ಏನೋ ತಪ್ಪು ಮಾಡಿದಾಗ ಒಂದು ತಿದ್ದುತ್ತಾರ, ಹಿಂಗಲ್ಲ ಹಿಂಗಂತ ಹೇಳ್ತಾರ. ಆ ಕೆಲಸನ ನಮ್ಮ ಶ್ರೀಪಿ ಸಿಸ್ಟರ್ ಅವರು ಕೂಡ ಮಾಡಿದಾರ. ಅವ್ರ ಐಡಿ ನೀವು ನೋಡಿರ್ಬೋದ.
ಆನಂದ್ ಗೂಗಿ ಅವರು ಸಿಸ್ಟರ್ ಅವರು, ಆಮೇಲೆ ಮೊಹಮ್ಮದ್ ನದಾಫ್ ಅನ್ನೋ ಬ್ರದರ್ ಅವರು, ಆಮೇಲೆ ನಮ್ಮ ಶ್ರೀದೇವಿ ಸಿಸ್ಟರ್ ಅವರು, ಮಂಜುಳಾ ಸಿಸ್ಟರ್ ಅವರು, ವಿಜಯಲಕ್ಷ್ಮಿ ಕುಂಬಾರ್ ಸಿಸ್ಟರ್ ಅವರು, ಆಮೇಲೆ ಶಾಂತಾ ಅಂಗಡಿ ಅಮ್ಮ ಅವರು, ಅರ್ಚನಾ ಸಿಸ್ಟರ್ ಅವರು, ಐಶ್ವರ್ಯ ಸಿಸ್ಟರ್ ಅವರು, ಎಲ್ಲರೂ ಕೂಡ. ಮತ್ತು ಭಾಳ ಜನ ಸಪೋರ್ಟ್ ಮಾಡ್ತೀರಿ. ಮತ್ತು ಎಲ್ಲರೂ ಕಮೆಂಟ್ ಹಾಕಲ್ಲ, ಜಾಸ್ತಿ ಕಮೆಂಟ್ ಯಾರು ಬಂದಿರ್ತಲ್ಲ ಅವ್ರ ಹೆಸರು ಕೂಡ. ಮತ್ತು ಆಮೇಲೆ ನಮ್ಮ ಅಣ್ಣ ರೀ, ನಮ್ಮ ಅಭಿ ಅಣ್ಣ, ಅವ್ರದಂಕರು ಹೆಸರು ತೊಗೊಳ್ಳೇಬೇಕು. ಸೊ ಒಡ್ಬಿಡ್ದವ್ರು ಇಲ್ಲಿ ಅಲ್ಲದೆ ಇದ್ದರು ನಮ್ಗೆ ಅಣ್ಣ ಅನ್ನೋ ಒಂದು ಸ್ಥಾನ ಕೊಟ್ಟಿದ್ದಾರೆ, ಅದು ದೊಡ್ಡದು. ಅದನ್ನೆಲ್ಲ ನಾವು ಉಳಿಸ್ಕೊತೀವಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹಕ್ಕೆ ನಾವು ಸದಾ ಚಿರಋಣಿಯಾಗಿರ್ತೀವಿ. ಸೊಲ್ಲಾಪುರದಾಗ ನಾನು ಒಬ್ಬಳೇ ಅನ್ನೋ ಫೀಲು ಕೂಡ ಒಮ್ಮೊಮ್ಮೆ ಬರ್ತಿತ್ತು. ಸೊ ಅದನ್ನು ಕೂಡ ಇವಾಗ ನಮ್ಮ ರೇಣುಕಾ ಸಿಸ್ಟರ್ ಅವರು ಕೂಡ ಎಷ್ಟು ಚಂದ ಮಾತಾಡ್ತಾರೆ, ಎಷ್ಟು ಮುದ್ದಾಗಿ ಮಾತಾಡ್ತಾರೆ. ಸಿಸ್ ನಾವು ನಿನ್ನ ಫ್ರೆಂಡ್ ಅಂತ ಅನ್ಕೋರಿ ಅಂತ ಕೇಸಿ ಎಷ್ಟೊಂದು ನಮ್ಗೆ ವಿನಮ್ರತೆಯಿಂದ ಮಾತಾಡ್ತಾರೆ. ಸೊ ಫ್ರೆಂಡ್ಸ, ಹಂಗನ ನೋಡ್ರಿ. ಮತ್ತು ನಮ್ಮ ಲಕ್ಷ್ಮೀ ಸಿಸ್ಟರ್ ಅವರು ಎಳ್ಳಮಸ್ತಿಗೆ ನಮ್ಮನ್ನ ಹೊಲಕ್ಕೂ ಕೂಡ ಕರ್ಕೊಂಡೋಗಿದ್ರು. ನಮ್ಮ ಲಕ್ಷ್ಮೀ ಸಿಸ್ಟರ್ ಅವರು ಅವ್ರ ಆಜು ಬಾಜು ಇರುವಂಥ ಆ ಓಣ್ಕಟ್ನ್ಯಾಗ ಎಷ್ಟೊಂದು ಅಚ್ಚುಕಟ್ಟಾಗಿರ್ತಾರೆ. ಎಲ್ಲ ನನ್ನ ತಾಯಂದಿರಿಗೆ, ಅಕ್ಕ ತಂಗಂದಿರಿಗೆ ಎಲ್ಲರಿಗೂ thank you so much. ಕೆಲವು ಭಾಳ ಸಪೋರ್ಟ್ ಮಾಡ್ತೀರಿ, ಕಮೆಂಟ್ ಹಾಕಲ್ಲ, ಅವ್ರಿಗೂ thank you so much.
ಸಾಕ್ರಿ, ಮನ್ಯಾಗಿದ್ದು ಇಷ್ಟು ಮಾಡತ್ತೀನಂದ್ರ ನನಗೆ ಅದ್ರಾಗನ ತೃಪ್ತಿ ಐತಿ. ಮತ್ತೇನ್ ಹೇಳ್ಬೇಕು ಭಾಳ ಐತಿ, ಬಟ್ ಹೇಳತ್ನಾಗ ಒಂದ್ ಏನಾದ್ರು ತಪ್ಪು ಹೇಳ್ಬಿಡ್ತೀನಿ ನಾನು ಏನಾದ್ರು ಅಂತ ಅನ್ನೋದೊಂದು ಅಳುಕುನು ಕೂಡ ಇರ್ತೈತಿ. ಏನೋ ಡೇರಿಂಗ್ ಮಾಡಿ ಸುಮ್ಮ ಇಲ್ಲಿ ಏನ್ ಆ ಟೈಮಿಗೆ ಬರ್ತಾ ಇಲ್ಲಿ ಬಂದ್ ಬಿಡ್ತೈತಿ. ಬಟ್ ಆಮೇಲೆ ಏನು ಇದು ಅನ್ಸಂಗಿಲ್ಲ. ಖುಷಿ ಅಂದ್ರ ಅದು ಹೇಳಕ್ ಆಗಂಗಿಲ್ರಿ, ಆ ತರ ಆಗೈತ್ ನನಗ. ಬಟ್ ಇನ್ನೊಂದು ನನಗ ಮೇನ್ ಒಂದು ಇನ್ನೊಂದು ವಸ್ತು ಬೇಕಾಗೈತಿ, ಅದನ್ನ ನಾನು ಇವತ್ತು ತರಕ್ ಆಗ್ಲಿಲ್ಲ. ಇವತ್ತು ಅಂಗಡಿಗಳು ಬಂದಿದ್ವ. ಸೊ ಡಿ ಮಾರ್ಟ್ನಾಗೂ ಸಿಕ್ತಿತ್ತು ಅದು ವಸ್ತು, ಬಟ್ ಯಜಮಾನ್ರು ಇಲ್ಲ, ಇಲ್ಲಿ ಇದಾಗಂಗಿಲ್ಲ, ಅವ್ರಿಗೆ ಕಂಫರ್ಟಬಲ್ ಹಾಗೂ ಅಲ್ಲೇ ಹೋಗಿ ತಗೊಂಬರಮ್ಮ ಅಂತಂದ್ರು. ಹಂಗಾಗಿ ತರ್ಲಿಲ್ರಿ ನಾನು. ತಂದಾಗ ಶೇರ್ ಮಾಡ್ತೀನಿ, ಯಾಕಂದ್ರ ನಾಳೆ ತರ್ತೀನಿ ಅಂತನೂ ಹೇಳಕ್ಕಾಗಲ್ಲ. ನಾಳೆ ಮಂಗಳವಾರ ಐತಿ, ಯಜಮಾನ್ರು ಸ್ವಲ್ಪ ಅಂಗಡಿಯಾಗ ಭಾಳ ರಶ್ ಇರುತ್ರಿ. ಸರಪ್ ದುಕಾನ್ ಎಲ್ಲ ಬಜಾರ್ ಹಳ್ಳಿ ಬಜಾರ್ ಆಗುತ್ತಲ್ರಿ, ಹಳ್ಳಿನ ಮಂದಿ ಅವರೆಲ್ಲ ಭಾಳ ಬರ್ತಾರ, ಹಂಗಾಗಿ ಗರ್ದಿ ಇರುತ್ತೆ. ಪ್ರತಿ ಮಂಗಳವಾರಕ್ಕೊಮ್ಮೆ ಗರ್ದಿ ಇರ್ತದ ಅಂಗಡಿ. ಮತ್ತ ಅವ್ರು ಬರೋದ್ ಲೇಟ್ ಆಗುತ್ತ. ಪ್ರತಿ ಮಂಗಳವಾರ ಊಟಕ್ಕೆ ಲೇಟ್ ಮಾಡಿನೇ ಬರ್ತಾರ ಅವ್ರ, ಅಂಗಡಿ ಗರ್ದಿ ಐತೆ ಅಂತೇಳಿ. ಸೊ ಹಳ್ಳಿ ಮಂದಿದೆಲ್ಲರೂ ಬಜಾರ್ದಾಗ ಬಜಾರ್ ಆಗತ್ತಂತೇಳಿ ನೋಡೋಣ ಅಂತ. ಆದ್ರೆ ನಾಳೆ ತಗೋತೀನಿ, ಇಲ್ಲ ನಾಳೆ ತಗೊಂತೀನಿ. ಅದನ್ನು ಕೂಡ ನಾನು ನನ್ನ ಒಂದು ಸಂಪಾದನೆಯೊಳಗನೆ ತಗೋಬೇಕಂತ ಅನ್ಕೊಂಡಿನಿ. ಅದೊಂದು ನನಗೆ ದೊಡ್ಡ ಮೆಮೊರಿ ಅಂತ ಕೇಸಿ ನಾನು ಅನ್ಕೊಂತೀನಿ. ಯಾಕಪ್ಪ ಅಂದ್ರೆ ಸಣ್ಣ ಪುಟ್ಟ ವಸ್ತುಗಳು ತಗೊಂಡ್ ಬರ್ತೀವಿ ನಮ್ಮ ಮನೆಗೆ ಅನುಕೂಲ ಆಗಂಗ ಅಂತ, ನಮ್ಗೆ ಏನದು ಅಗತ್ಯ ಇರುತ್ತ ಅದು ನಮ್ಮಿಂದ ನಾವು ತಗೊಂತೀವಿ ನಮ್ಮ ಒಂದು ಸಂಪಾದನೆಯಿಂದ ಅಂತಂದ್ರ ಯಾರಿಗೆಲ್ಲ ಖುಷಿ ಆಗಂಗಿಲ್ಲ ಹೇಳ್ರಿ, ಎಲ್ಲರಿಗೂ ಖುಷಿ ಆಗುತ್ತ. ಹೆಣ್ಮಕ್ಳಿಗೆ ಎಲ್ಲದ್ರೊಳಗುನು ಮುಂದದಾರ, ಇಲ್ಲ ಅಂತಲ್ಲ. ಆದ್ರ ಹೊಸ್ಲಿ ದಾಟಿ ಹೊರಗಡೆ ಹೋಗಕ್ ಅವಕಾಶ ನನಗಿಲ್ಲ, ನಮ್ಮ ಯಜಮಾನ್ರ ಅವ್ರಿಗೆ ಅದು ಇಷ್ಟ ಆಗಂಗಿಲ್ಲ. ಸೊ ಹಾಗಾಗಿ ಇರೋದ್ರೊಳಗನೆ ಮಾಡಿದ್ರತ್ತಲ್ಲಪ್ಪ ಇದನ್ನಂತಕ್ಕೆ ಅನ್ಕೊಂಡು ನಾನು ಯೂಟ್ಯೂಬ್ ಮಾಡಕತ್ತೀನಿ. ಇದ್ರೊಳಗ ಈಗ ಭಾಳ ಮಂದಿ ಕಾಲ್ ಎಳೆಯೋರು ಬರಕತ್ತಾರ. ಸೊ ಏನು ಹೇಳಕ್ ಆಗಂಗಿಲ್ಲ ಅವರಿಗೆ, ಎಲ್ಲದ್ರೊಳಗು ನಿಂತವ್ರು ಇದ್ದೇ ಇರ್ತಾರ. ಹೊರಗಡೆ ಹೋಗಿ ಹೆಣ್ಮಕ್ಳು ಕೆಲಸ ಮಾಡಿದ್ರು ಒಂದ್ ಮಾತ ಬಂದೇ ಬರ್ತಾವು. ಅದಕ್ಕೆಲ್ಲ ನಾವು ಕೇರ್ ಮಾಡಕ್ ಆಗಂಗಿಲ್ಲಲ್ಲ. ಈಗ ಬೇರೆ ಕಡೆ ಒಂದ್ ದೊಡ್ಡ ಜಾಬ್ ಮಾಡಾಕತ್ತಿದ್ನ್ಯಾ, ಒಂದ್ ಗೌರ್ಮೆಂಟ್ ಜಾಬ್ನಾಗ ಇದ್ನ್ಯಪ್ಪ ಅಂತಂದ್ರ ಇಂಥವ್ರ ಯಾರಾದ್ರೂ ಮಾತಾಡೋರು ಬಂದೇ ಬರ್ತಾರ. ಸೊ ಒಂದ್ ಹೆಣ್ಮಗಳು ಮುಂದರ್ದು ಒಂದ್ ಏನೋ ಮನಿ ಒಳಗಡೆ ಆಗ್ಲಿ, ನಾಲ್ಕ್ ಮಂದ್ಯಾಗ ಆಗ್ಲಿ, ವಸ್ತಿ ಹೊರಗ್ ದಾಟಿ ಒಂದ್ ಊರಿಗ್ ಹೋಗ್ಲಿ, ಒಂದೇನೋ ಮಾಡಾತಿದಳಪ್ಪ ಕೆಲಸ ಅಂತಂದ್ರ ಅದಕ್ ಮಾತಾಡೋರು ಬಾಳ ಮಂದಿ ಇದ್ದೇ ಇರ್ತಾರ. ಅದಕ್ಕೆಲ್ಲ ಬೆಲೆ ಕೊಟ್ಕೊಂತ ಕೂತ್ರೆ ಮತ್ತೆ ಯಾರು ಕೂಡ ಪ್ರಪಂಚದೊಳಗೆ ಹೆಣ್ಮಕ್ಳು ಮುಂದರ್ದು ಏನೂ ಸಾಧನೆ ಮಾಡಕ್ಕಾಗಿದ್ದಿಲ್ಲ. ಸೊ ಹಾಗಾಗಿ ನಾವು ಇನ್ನೂ ಬೆಳೆದ್ರಾಗದೀವಿ, ಇನ್ನೂ ಬೆಳೆದಿಲ್ಲ. ಬಟ್ ನಮ್ಮ ಅಷ್ಟಕ್ ನಾವು ಖುಷಿ ಪಡ್ಬೇಕು. ನಾವೇನೋ ಒಂದ್ ಮಾಡಾಕತ್ತೀವಪ್ಪ, ಇದು ಒಂದ್ ನಮ್ ಸಾಧನೆ ಅಂತೇಳಿ ನಾವು ನಮ್ ಬಗ್ಗೆ ನಾವು ಮೊದಲು ಹೆಮ್ಮೆ ಪಟ್ಕೋಬೇಕು. ಅಂದ್ರನೇ ಇನ್ನೊಬ್ರು ನಮ್ಮ ನೋಡಿ ಕಲಿಯುವಂಥದ್ದು, ತಿಳ್ಕೊಳುವಂಥದ್ದು ಎಲ್ಲಾನು ಸಿಗ್ತೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೇನಪ್ಪಾ ಇದು ಇಷ್ಟಿಷ್ಟೇ ತಗೊಂಬಂದಾರ, ಬಾಳ ಇಷ್ಟೊಂದು ಹೇಳಕತ್ತಾರ ಅಂತ ಅನ್ಕೋಬೇಡ್ರಿ. ನನಗ ಮನೆಗಿರೇಕಿಗಿ <laughs> ಇದು ನನಗ ಬಾಳ ಐತ್ರಿ. ಹಂಗಾಗಿ ಮತ್ತ ನನಗ ಪ್ರತಿ ತಿಂಗ್ಳುನು ನಾನ್ ಕಷ್ಟಪಟ್ಟದಕ್ಕ ಫಲವಾಗಿ ನನಗ ಪ್ರತಿ ತಿಂಗಳು ನನ್ ಕಷ್ಟಕ್ ತಕ್ಕಂಗ ಪೇಮೆಂಟ್ ಬರ್ಬೇಕು. ಆದ್ರ ನನಗ ಆತರ ಆಗಲ್ಲಾಗೈತಿ. ಸೊ ಅದೊಂದು ಬೇಜಾರ ಅಂತ ಅನಸ್ತೈತಿ. ಅಂದ್ರೂನು ಹೆಚ್ಚೆಚ್ಚು ಪ್ರೀತಿ ತೋರಿಸುವಂತ ಜನರನ್ನ ಸಂಪಾದನೆ ಮಾಡಿನೆಲ್ಲ, ಹಣ ಸಂಪಾದನೆ ನೋಡ್ರಿ ಹಿಂಗ್ ಖರ್ಚು ಮಾಡಿದ್ರೆ ಹೋಗ್ಬಿಡ್ತೈತಿ. ಆದ್ರ ಜನರನ್ನ ಸಂಪಾದನೆ ಮಾಡಿನೆಲ್ಲ, ಅದ್ ಯಾವತ್ತು ನಮ್ಮ ಮನ್ಸಿನೊಳಗ ಇರ್ತೈತೆ ಅಂತ ಹೇಳ್ತಾ ಇಲ್ಲ ಹೋಗೋಣ ಏನ್ ಮಾಡ್ತೀನಿ, ಮಾತೆ ಬಾಳ ಆಗ್ಯಾವ ಅಂತ ಅನ್ಕೋತೀನಿ, ನೋಡ್ಬೇಕ. ಓಕೆ ರೀ, ಈ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ. ಖಂಡಿತ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ತಿಳಿಸ್ರಿ ಕಮೆಂಟ್ ಮಾಡಿ. ಓಕೆ, ಮತ್ತೆ ಸಿಗೋಣ, ಬಾಯ್.